ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ ದೇವಜನರೇ, ಯೇಸುವನ್ನು ಪ್ರೀತಿಸಿ ಯೇಸು ಕ್ರಿಸ್ತರು ಮಾಡಿದ ತ್ಯಾಗಗಳನ್ನು ನೆನೆಸಿ Devara Vaakya ದಲ್ಲಿ ಬೆಳೆಯುತ್ತಿರುವಂಥ ನಿಮ್ಮೆಲ್ಲರಿಗೂ ಯೇಸುವಿನ ನಾಮದಲ್ಲಿ ಶುಭವೂ ಕೃಪೆಯೂ ಆಶೀರ್ವಾದ ಸಮಾಧಾನವೂ ಉಂಟಾಗಲಿ. ಯಾಕೆಂದರೆ ನಾವು ಆರಾಧಿಸುವ ದೇವರು ಆತನು ಸತ್ತು ಹೋದವನಲ್ಲ, ಸತ್ತು ಎದ್ದವನು. ಪ್ರತ್ಯೇಕವಾಗಿ ಗುಡ್ ಫ್ರೈಡೇ ದಿನದ ನಂತರದ ದಿನ ಅಂದರೆ ಈ ಶನಿವಾರ ದಿನದನ್ನು ಅನೇಕ ಹೆಸರುಗಳಿಂದ ಕರೆಯುತ್ತಾರೆ. ಹೋಲಿ ಸಬ್ಬತ್ ಅಂತ ಹೇಳುತ್ತಾರೆ, ಪರಿಶುದ್ಧ ಶನಿವಾರ ಎಂದು ಹೇಳುತ್ತಾರೆ. ಕೆಲವರು ಇದನ್ನು Black Saturday ಅಂತ ಕರೆಯುತ್ತಾರೆ. ಅಂದರೆ ಕತ್ತಲೆಯ ಇಲ್ಲವೇ ಒಂದು ಅಂಧಕಾರದ ಶನಿವಾರ ಎಂದು ಕೂಡ ಕರೆಯುತ್ತಾರೆ. ಇನ್ನು ಅನೇಕ ಹೆಸರುಗಳಿಂದ ಈ ಶನಿವಾರವನ್ನು ಕರೆಯುತ್ತಾರೆ. ಅಂದರೆ ಯೇಸು ಕ್ರಿಸ್ತರು ಮರಣಿಸಿ ಆತನು ಸಮಾಧಿಯಲ್ಲಿ ಇಡಲ್ಪಟ್ಟ ಒಂದು ದಿನವನ್ನ ಇನ್ನೂ ಕೆಲವರು ಬೇರೆ ಬೇರೆ ರೀತಿಯಾಗಿ ಅದನ್ನು ಆಚರಿಸುತ್ತಿದ್ದರು. ಆದರೆ ಈಗಿನ ಕಾಲಗಳಲ್ಲಿ ಅನೇಕರು ಉಪವಾಸದಿಂದಲೂ ದುಃಖದಿಂದಲೂ ಈ ಶನಿವಾರ ದಿನವನ್ನ ನೆನಪಿಸಿಕೊಳ್ಳುತ್ತಾರೆ. ಆದರೆ ನಾವು ಈ ದಿನವನ್ನು ಹೇಗೆ ನೆನಪಿಸಿಕೊಳ್ಳುತ್ತೇವೆ ಅಂತ ನಾವು ನೋಡೋಣ. ಮೊದಲ ವಾಕ್ಯವನ್ನ ಓದಿಕೊಂಡು ಮುಂದಕ್ಕೆ ಹೋಗೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 8ನೇ ವಚನದಲ್ಲಿ, ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ಏನಾಗಿದೆ, ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನ ಸಿದ್ಧಾಂತಪಡಿಸಿದ್ದಾನೆ ಎಂಬುದನ್ನ ನಾವು ದೇವರ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಹೌದು ನನ್ನ ಪ್ರಿಯ ದೇವಜನವೇ, ಅನೇಕರು ಏನ್ ಮಾಡ್ತಾ ಇದ್ರು ಈ ಒಂದು ಶನಿವಾರದಲ್ಲಿ, ಅಂದ್ರೆ 11ನೇ ಶತಮಾನದಲ್ಲಿ 1120ನೇ ಇಸ್ವಿಯ ಆ ಕಾಲದಲ್ಲಿ ಈ ಶನಿವಾರದ ದಿನದಂದು ಏನು ಮಾಡ್ತಾ ಇದ್ರು, ರಾತ್ರಿಯ ಜಾವದಲ್ಲಿ ಬೆಂಕಿ ಸ್ಪಂಜುಗಳನ್ನು ಹತ್ತಿಸಿಕೊಂಡು ಉಪವಾಸ ಪ್ರಾರ್ಥನೆಗಳಲ್ಲಿ ಸಮಯ ಕಳೀತಾ ಇದ್ರಂತೆ. ಯಾಕೆಂದರೆ ಯೇಸುವು ಹೇಗೆ ವಿಶ್ರಾಂತಿಗೆ ಹೋದರೋ, ಮರಣಿಸಿದ ನಂತರ ಶನಿವಾರ ವಿಶ್ರಾಂತಿಯ ದಿನಕ್ಕೆ ಹೋದರು ಎಂದು, ವಿಶ್ರಮಿಸಿಕೊಂಡರು ಎಂದು, ಆ ದಿನ ಮತ್ತೆ ಉತ್ಸಾಹದಿಂದ ನಿರೀಕ್ಷೆಯಿಂದ ನಮ್ಮ ಕರ್ತನು ಮತ್ತೆ ಪುನರುತ್ಥಾನವಾಗುತ್ತಾನೆಂಬ ನಿರೀಕ್ಷೆಯಲ್ಲಿ ಅವರಿದ್ದರು. ಆದರೆ ಇನ್ನು ಕೆಲವು ಜನರು ಏನು ಮಾಡ್ತಾ ಇದ್ರಂದ್ರೆ, ಹೇಳುತ್ತಿದ್ದಂಥ ವಿಚಾರ ಈ ಶನಿವಾರದ ದಿನದಲ್ಲಿ ಅಂದರೆ ಆ ದಿನದಲ್ಲಿ ಮರಣಿಸಿದ ನಂತರ ಯೇಸುವು ಏನ್ ಮಾಡಿದರು? ಪಾತಾಳಕ್ಕೆ ಇಳಿದು ಹೋಗಿ ಯಾರೆಲ್ಲ ಮೊದಲು ಯೇಸುವಿನ ನಾಮವನ್ನ ಕೇಳಿದಿರಲಿಲ್ಲವೋ, ತಿಳಿದಿರಲಿಲ್ಲವೋ ಅವರಿಗೆ ಸುವಾರ್ತೆಯನ್ನು ಸಾರಕ್ಕೆ ಹೋಗಿದ್ದರು ಅಂತ ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾರೆ. ನೋಡಿ, ನಮಗೆ ಗೊತ್ತಿಲ್ಲ ಅದರ ಕುರಿತಾಗಿ ಪೂರ್ಣವಾಗಿ ನೇರವಾಗಿ ಅದರಲ್ಲಿ ಇಲ್ಲ. ಬೇರೆಯ ವಾಕ್ಯಗಳನ್ನು ಇಳಿದು ಆತನು ಏನೋ ಪಾತಾಳಕ್ಕೆ ಇಳಿದು ಹೋದನು ಎಂದು ಹೇಳಿದ ಮಾತುಗಳಿಗನುಸಾರವಾಗಿ ಅನೇಕ ಜನರು ಯೇಸು ಕ್ರಿಸ್ತರು ಈ ಶನಿವಾರದ ದಿನದಂದು, ಅಂದರೆ ಮರಣಿಸಿ ಸಮಾಧಿ ಮಾಡಲ್ಪಟ್ಟ ಮೇಲೆ ಆತನು ಪಾತಾಳಕ್ಕೆ ಇಳಿದು ಹೋಗಿ ಅಲ್ಲಿ ತನ್ನ ಕುರಿತಾಗಿ ಶುಭವರ್ತಮಾನವನ್ನ ಸಾರಿದರು ಎಂದು ಹೇಳುವಂಥವರು ಇದ್ದಾರೆ. ಇದಕ್ಕೆ ನಾವು ಪರವಾಗಲಿ ವಿರೋಧವಾಗಲಿ ಮಾಡುವಂಥ ಕಾರ್ಯ ನಮಗೆ ಯಾವ ಆತ್ಮೀಕತೆಗೂ ಪ್ರಯೋಜನಕರವಲ್ಲ. ಆದರೆ ಈ ದಿನಗಳಲ್ಲಿ ನಾನು ಏನು ಮಾಡಬೇಕು ಅಂದರೆ, ಈ ದಿನದಲ್ಲಿ ನಾವು ಏನು ಮಾಡಬೇಕು ಎಂದು ಹೇಳುವಾಗ, ಯೇಸು ಕ್ರಿಸ್ತರು ಮಾಡಿರುವ ಕಾರ್ಯವನ್ನ ನೆನಪಿಸಿಕೊಳ್ಳಬೇಕು, ಧ್ಯಾನಿಸಬೇಕು, ಅದರಲ್ಲಿ ನಾವು ಜೀವಿಸಬೇಕು. ಈ ವಾಕ್ಯ ಹೇಳುತ್ತದೆ, ನಾವು ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನ ಸಿದ್ಧಾಂತಪಡಿಸಿದ್ದಾನೆ, ಅಂದರೆ ಕಾರ್ಯರೂಪಕ್ಕೆ ತಂದಿದ್ದಾನೆ. ಎಷ್ಟೋ ಜನರು ಪ್ರೀತಿ ಮಾಡುತ್ತೇವೆ ಎಂದು ಬಾಯಿ ಮಾತಿನಲ್ಲಿ ಹೇಳುತ್ತಾರೆ, ಆದರೆ ಏನಾದರೂ ಹಣ ಕೇಳಿದರೆ, ಸಹಾಯ ಕೇಳಿದರೆ, ಉಪಕಾರ ಕೇಳಿದರೆ ನಾವು ನಮಗೂ ನಿಮಗೂ ಯಾವ ಸಂಬಂಧನೂ ಇಲ್ಲ ಅನ್ನುವ ರೀತಿಯಲ್ಲಿ ಬೇರ್ಪಟ್ಟು ಹೋಗುವುದನ್ನು ನಾವು ನೋಡುತ್ತಾ ಇದ್ದೇವೆ. ನಿಮಗೆ ಗೊತ್ತಿರುವಂಥವರು ಅನೇಕರು ಇದೇ ರೀತಿಯಾಗಲ್ವ, ಬಾಯಿ ಮಾತಲ್ಲಿ ನಮ್ಮನ್ನು ಉಚ್ಚರಿಸುತ್ತಾರೆ, ನಮ್ಮನ್ನು ಮಾತನಾಡುತ್ತಾರೆ, ಪ್ರೀತಿಸುತ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ಕ್ರಿಯೆಯಲ್ಲಿ ಮಾತ್ರ ಏನೂ ಮಾಡೋದಿಲ್ಲ. ಆದರೆ ದೇವರು ಆ ರೀತಿಯಾಗಿ ಬರೀ ಬಾಯಿ ಮಾತಿನಲ್ಲಿ ನಮ್ಮನ್ನ ಸಂತೋಷಪಡಿಸುವವರಲ್ಲ. ನನ್ನ ಪ್ರೀತಿಯ ದೇವಜನವೇ, ಯೇಸು ಕ್ರಿಸ್ತರು ಮೊದಲೇ ತಮ್ಮ ಶಿಷ್ಯರುಗಳ ಬಳಿಯಲ್ಲಿ ಅನೇಕ ಸಾರಿ ಹೇಳಿದರು, ಅನೇಕ ಸಾರಿ, ನೋಡಿರಿ, ನಾನು ಏನಾಗುತ್ತೇನೆ, ಶಿಲುಬೆಗೆ ಹಾಕಲ್ಪಟ್ಟು ಮರಣಿಸುತ್ತೇನೆ ಮತ್ತು ಮೂರನೇ ದಿನದಲ್ಲಿ ನಾನು ಎದ್ದೇಳುತ್ತೇನೆ ಎಂಬುದಾಗಿ. ಅಂದರೆ ಇದು ಯಾರಿಗೂ ಪುನರುತ್ಥಾನ ಅಂತ ಹೇಳುವಾಗ ಯಾರಿಗೂ ನಂಬಲಿಕ್ಕೆ ಸಾಧ್ಯವಾಗದ ವಿಷಯ ಆಗಿದ್ದರಿಂದ ಅವರ್ಯಾರೂ ನಂಬಲಿಲ್ಲ. ಒಂದು ವಿಷಯ ನಾನಿಲ್ಲಿ ಗಮನಕ್ಕೆ ತರುತ್ತೇನೆ. ಯೇಸು ಕ್ರಿಸ್ತರು ಮರಣಿಸಿ ಬಿಟ್ಟರು, ಆತನನ್ನ ಸಮಾಧಿ ಮಾಡಲ್ಪಟ್ಟರು, ಮಾಡಿದರು. ಯೇಸುವಿನ ಶಿಷ್ಯರು ಚದುರಿ ಹೋದರು. ಅವರ ನಿರೀಕ್ಷೆ ಹಾಳಾಗಿದೆ, ಅವರು ಭಯದಲ್ಲಿದ್ದಾರೆ, ಆತಂಕದಲ್ಲಿದ್ದಾರೆ. ನಾವು ನಂಬಿದ ಕರ್ತನಿಗೆ ಈ ರೀತಿಯಾಗಿ ಆಗೋಯ್ತಲ್ವ, ಯೇಸುವನ್ನ ಅಯ್ಯೋ ಎಲ್ಲಿ ಹೊಗಳುತ್ತಿದ್ದ ಜನ, ಎಲ್ಲಿ ಅಪ್ಪ ನೀನು ಮಹೋನ್ನತನು, ದೇವಾದಿದೇವನು, ದಾವೀದ ಕುಮಾರನು, ನೀನು ಅರಸನು ಎಂದೆಲ್ಲ ಕೂಗಾಡಿದವರು ಯೇಸುವಿನ ವಿರುದ್ಧವಾಗಿ ಆರ್ಭಟಿಸಿ ಆತನನ್ನ ಶಿಲುಬೆಗಾಕಿಸಿ ಅನ್ಯಾಯವಾಗಿ ಕೊಲ್ಲಿಸಿಬಿಟ್ರಲ್ವಾ, ಅನ್ಯಾಯವಾಗಿ ಕೊಲ್ಲಿಸಿಬಿಟ್ರಲ್ವಾ ಎಂದು ಹೇಳಿ ಒಬ್ಬೊಬ್ಬರು ಎಲ್ಲ ಒಟ್ಟಿಗೆ ಅಲ್ಲ, ಚೆದರಿ ಹೋಗಿದ್ದರು. ನಿಧಾನವಾಗಿ ನಿಧಾನವಾಗಿ ಒಬ್ಬರನ್ನೊಬ್ಬರು ಹುಡುಕ್ತಾ ಇದ್ದಾರೆ. ಒಬ್ಬರನ್ನೊಬ್ಬರು ಹುಡುಕಿ, ಅಯ್ಯೋ ಇನ್ನ ನಮ್ಮ ಗುರುವೇ ಇಲ್ಲವೇ, ನಮ್ಮ ನಾಯಕರೇ ಇಲ್ಲವೇ, ನಮ್ಮ ಯಜಮಾನನೇ ಇಲ್ಲವೇ, ಆತನೇ ಇಲ್ಲದ ಮೇಲೆ ನಾವೇನ್ ಮಾಡೋದು ಎಂದು ಒಂದು ಭಯ ಅವರನ್ನ ಆವರಿಸಿತ್ತು. ಈ ಶನಿವಾರ ಎಂದು ಹೇಳುವಾಗ ಖಂಡಿತವಾಗಿ ಯೇಸುವಿನ ಶಿಷ್ಯರಲ್ಲಿ, ಯೇಸುವಿನ ಅನುಯಾಯಿಗಳಲ್ಲಿ ಒಂದು ಭಯವು ಆವರಿಸಲ್ಪಟ್ಟಿತು. ಯಾಕೆಂದರೆ ನಮ್ಮ ಗುರುವನ್ನೇ, ನಾಯಕನನ್ನೇ, ಮುಂದಾಳತ್ವ ಇದ್ದವನನ್ನೇ ಕೊಂದು ಬಿಟ್ರಲ್ವಾ, ಇನ್ನು ನಮ್ಮ ಗತಿ ಏನು, ನಮ್ಮ ಭವಿಷ್ಯವೇನು, ನಮ್ಮ ನಿರೀಕ್ಷೆ ಏನು ಎಂದು ಅವರು ಬಾಧೆ ಪಡುತ್ತಾ ಭಯಪಡುತ್ತಾ ಬಹಳ ಬಲಹೀನವಾಗಿ ಹೋಗಿಬಿಟ್ಟಿದ್ದರು. ದೇವಜನವೇ, ಇದನ್ನು ನಾವು ಹೋಲಿಕೆ ಮಾಡಿಕೊಳ್ಳುವಾಗ ನಿಮ್ಮ ನನ್ನ ಜೀವಿತದಲ್ಲಿ ಯೇಸು ಇಲ್ಲದೆ ಹೋದರೆ, ಜ್ಞಾಪಕ ಇಟ್ಕೊಳ್ಳಿ, ಚೆನ್ನಾಗಿ ಕೇಳಿಸ್ಕೊಳ್ಳಿ, ಯೇಸುವು ಇಲ್ಲದೆ ಹೋದರೆ ನಮ್ಮ ಜೀವಿತ ಭಯವು ಬಲಹೀನವೂ ಆಗಿರುತ್ತಾ ಇತ್ತು. ಹೌದಲ್ವಾ? ಈಗ ಖಂಡಿತವಾಗಿ ನೋಡಿ, ಕುಲದಲ್ಲಿ ಹೀನರು, ನಮ್ಮ ದೇಶದಲ್ಲಿ ಜಾತಿಯ ಮೇಲೆ ಕೆಲವರು ಹೇಳ್ತಾ ಇದ್ರು, ಅಯ್ಯೋ ದಾರಿಯಲ್ಲಿ ಉಗುಳುವ ಹಾಗಿಲ್ಲ, ಯಾರಿಗೂ ಅಡ್ಡ ಹೋಗುವ ಹಾಗಿಲ್ಲ ಅಲ್ವಾ, ತಲೆ ಎತ್ತಿ ನಿಲ್ಲುವ ಹಾಗಿಲ್ಲ, ಓಡಾಡ್ಬೇಕಾದ್ರೆ ಗಂಟೆ ಕಟ್ಕೊಂಡು ಓಡಬೇಕು, ಹಿಂದ್ಗಡೆ ಪರಕೆ ಕಟ್ಕೊಂಡು ಓಡಾಡಬೇಕು, ಇಂಥ ಎಲ್ಲ ಪರಿಸ್ಥಿತಿಗಳು ಇದ್ದವು. ಅಂದ್ರೆ ನಾನು ಹೇಳಿಕ್ ಬರೋದು, ಯೇಸುವನ್ನ ನಂಬಿದವರು ಸಮಾನ ಹಕ್ಕುಗಳು, ಯೇಸುವನ್ನ ನಂಬಿದವರು ವಿದ್ಯಾಭ್ಯಾಸ, ಆರೋಗ್ಯ, ಮಾನವೀಯತೆಯನ್ನ ಕಲಿಸಿಕೊಟ್ಟಿದ್ದರಿಂದಲೇ ಈ ದಿನ ಮನುಷ್ಯರು ತಿರುಗಾಡಲಿಕ್ಕೂ ಸ್ವಾತಂತ್ರ್ಯರಾಗಿದ್ದಾರೆ. ಆದರೆ ಒಂದು ವೇಳೆ ಯೇಸುವೆ ಇಲ್ಲದೆ ಹೋಗಿದ್ದರೆ, ಯೇಸುವೆ ಬಾರದೆ ಹೋಗಿದ್ದರೆ ಹೇಗಿರುತ್ತಿತ್ತು ನೋಡಿ. ಉದಾಹರಣೆ ಗಮನಿಸಿರಿ, ಯೇಸುವಿನ ಶಿಷ್ಯರ ಜೀವಿತದಲ್ಲಿ ಯೇಸುವು ಮರಣಿಸಿದ್ದಾನೆ ಎಂದಾಗ ಎಲ್ಲರೂ ಚದರಿ ಹೋದರು, ಎಲ್ಲರೂ ಭಯಭ್ರಾಂತರಾದರು, ಎಲ್ಲರ ಶಕ್ತಿ ಅಡಗಿ ಹೋಯಿತು, ಎಲ್ಲರೂ ಬಲಹೀನವಾಗಿ ಹೋಗಿಬಿಟ್ಟಿದ್ದಾರೆ, ದಾರಿ ಕಾಣದ ಸ್ಥಿತಿಯಲ್ಲಿದ್ದಾರೆ. ಅಂದರೆ ಯೇಸುವು ಅವರಿಗೆ ಹೇಳಿದ ಮಾತುಗಳನ್ನು ಕೂಡ ಮರ್ತೋಗ್ಬಿಟ್ಟಿದ್ದಾರೆ.
ಭಯವು ನಿಮಗೆ ಬಂದರೆ ಏನೂ ನಿಮಗೆ ಧೈರ್ಯ ಕೊಡಕ್ಕೆ ಸಾಧ್ಯ ಇಲ್ಲ. ಎಷ್ಟೇ ಜನರು ಹೇಳಿ ಏನೂ ಆಗಲ್ಲ ಏನೂ ಆಗಲ್ಲ ಅಂತ ಹೇಳ್ತಾ ಇದ್ರೂ ಕೂಡ ನಮ್ಮ ಭಯ ಹೋಗಲ್ಲ, ಕೆಟ್ಟ ಕನಸುಗಳು ಹೋಗಲ್ಲ, ಕೆಟ್ಟದ್ದು ಹೋಗಲ್ಲ. ಅಯ್ಯೋ ಏನಾಗುತ್ತೋ ಏನಾಗುತ್ತೋ. ಯೇಸುವು ಎಷ್ಟೋ ಸಾರಿ ನಾನು ಮತ್ತೆ ಪುನರುತ್ಥಾನವಾಗಿ ಬರುತ್ತೇನೆ, ನಾನು ಜೀವಂತವಾಗಿ ಎದ್ದೇಳುತ್ತೇನೆ ಎಂದು ಹೇಳಿದ ಮಾತುಗಳು ಅವರ ನೆನಪಿಗೆ ಬರಲಿಲ್ಲ. ಎಲ್ಲರೂ ಒಬ್ಬರಿಗೊಬ್ಬರು ಭಯಭ್ರಾಂತರಾಗಿದ್ದಾರೆ. ಭಾನುವಾರದವರೆಗೂ ಯೇಸುವಿನ ಪುನರುತ್ಥಾನ ತಿಳಿದವರೆಗೂ, ತಿಳಿದ ಮೇಲೂ ಕೂಡ ಭಯಭ್ರಾಂತರಾಗಿದ್ದರು. ಅಂದರೆ ಶನಿವಾರ ಹೇಗಿರುತ್ತೆ ಆಲೋಚನೆ ಮಾಡಿಕೊಳ್ಳಿ. ನಿಧಾನವಾಗಿ ಯೋಚನೆ ಮಾಡಿ ನೋಡ್ತಾ ಇರ್ತಾರೆ, ಯೇಸಪ್ಪ ಏನೆಲ್ಲ ಹೇಳಿದ್ರು ಅಂತ. ಯೇಸಪ್ಪ ಹೇಳಿದ್ದು ನೆನಪು ಮಾಡಿಕೊಂಡ್ರು. ಮಗ್ದಲದ ಮರಿಯಳು ಹೋಗಿ ನಾಳೆ ಬೆಳಿಗ್ಗೆ ಹೋಗಿ ನೋಡಿಕೊಂಡು ಬಂದರು. ಅಲ್ಲಿವರೆಗೂ ನಂಬಲಿಕ್ಕೆ ಅವರಿಗೆ ಸಾಧ್ಯವಾಗಲಿಲ್ಲ. ಅಂದರೆ ಶನಿವಾರದ ದಿನದಂದು ಅವರ ಪರಿಸ್ಥಿತಿ ಹೇಗಿತ್ತು ಗೊತ್ತಾ? ಭಯಭ್ರಾಂತರಾಗಿ, ಬಲಹೀನರಾಗಿ, ಬಹಳ ಆತಂಕದಲ್ಲಿ ಇದ್ದರು. ಇವತ್ತು ನಾನು ಹೇಳುತ್ತೇನೆ ದೇವಜನವೇ, ನಿಮ್ಮ ನನ್ನ ಜೀವಿತದಲ್ಲಿ ಯೇಸು ಇಲ್ಲದೆ ಹೋಗಿದ್ದರೆ, ಯೇಸು ಇಲ್ಲದ ಜೀವಿತ ಭಯಭ್ರಾಂತಿಯ ಜೀವಿತ. ನಂಬ್ತೀರಾ? ಯೇಸು ಇಲ್ಲದ ಜೀವಿತ ಭಯಭ್ರಾಂತಿಯ ಜೀವಿತ. ಏಸಪ್ಪ ಇರೋದ್ರಿಂದಲೇ ನಂಬಿಕೆ, ಧೈರ್ಯ, ನಿರೀಕ್ಷೆ, ಸಮಾಧಾನ, ಶಾಂತಿ, ಆಶೀರ್ವಾದ, ದೈವಕೃಪೆ ಎಲ್ಲವನ್ನು ನಾವು ಅನುಭವ ಮಾಡುತ್ತಾ ಇದ್ದೇವೆ. ಆದುದರಿಂದ ನಾವು ಇವಾಗ ಏನು ಮಾಡಬೇಕು ಪಾಸ್ಟ್ರೆ? ಅದನ್ನೇ ನೆನೆಸ್ಕೊಂಡು ದುಃಖ ಪಡಬೇಕಾ? ನೀವು ಅದನ್ನು ನೆನೆಸಿಕೊಂಡು ದುಃಖ ಪಡಬೇಕಾಗಿಲ್ಲ. ಯಾಕೆಂದರೆ ನಮಗೆ ಗೊತ್ತಿದೆ ಯೇಸು ಪುನರುತ್ಥಾನವಾಗಿದ್ದಾರೆ. ಹಾಗಾದರೆ ಯೇಸು ಪುನರುತ್ಥಾನವಾಗಿರುವುದು ನಿಮಗೆ ಗೊತ್ತಿದ್ದರೆ, ಯೇಸುವು ಸಹಾಯ ಮಾಡುತ್ತಾರೆಂದು ನೀವು ನಂಬಿದರೆ, ನಿಮ್ಮ ಹೃದಯದಲ್ಲಿರುವ ಭಯ, ಬಲಹೀನತೆ, ಭಯಭ್ರಾಂತಿ ಹೋಗಬೇಕಲ್ಲವಾ? ನನ್ನ ದೇವರು ಜೀವಿಸುತ್ತಿದ್ದಾನೆ ಎಂಬ ನಿರೀಕ್ಷೆ ಇದೆಯಾ? ಒಂದು ವೇಳೆ ಯಾವುದೋ ಒಂದು ಕಾರ್ಯದ ನಿಮಿತ್ತವಾಗಿ ನೀವು ಭಯಪಟ್ಟು, ದುಃಖಪಟ್ಟು, ವೇದನೆ ಪಟ್ಟು ಅಳುತ್ತಾ ಇದ್ದರೆ ಒಂದು ಮಾತು ನೆನಪು ಮಾಡಿಕೊಳ್ಳಿ, ನಿಮ್ಮ ದೇವರು ಆತನು ಸತ್ತು ಹೋಗಿಲ್ಲ, ಸತ್ತು ಮತ್ತೆ ಎದ್ದು ಬಂದ ದೇವರಾಗಿದ್ದಾನೆ. ನನ್ನ ಪ್ರಿಯ ದೇವಜನವೇ, ಒಂದು ಸಾರಿ ಮಾರ್ಟಿನ್ ಲೂಥರ್ ಎಂಬ ಒಬ್ಬ ವ್ಯಕ್ತಿ ಇದ್ದನು. ಮಾರ್ಟಿನ್ ಲೂಥರ್ ಎಂಬವನು ತುಂಬ ಟೆನ್ಷನಲ್ಲಿ ಕೂತ್ಕೊಂಡಿದ್ದನು. ಏನು ಮಾಡಬೇಕು, ನನ್ನ ಜೀವಿತ ಯಾಕೆ ಹಿಂಗಾಗ್ತಾ ಇದೆ ಎಂದು ಕಳವಳದಿಂದ, ದುಃಖದಿಂದ ತಲೆ ಮೇಲೆ ಕೈ ಇಟ್ಕೊಂಡು ಕೂತ್ಕೊಂಡು ದುಃಖವಾಗಿರುತ್ತಾನೆ. ಅವನ ಹೆಂಡತಿ ಬಂದು ಕೇಳುತ್ತಾಳೆ, ಏನಾಯಿತು ಅಂದರೆ, ಅಯ್ಯೋ ಹೋಗು ಅಂತ ಹೇಳಿ ತಲೆ ಮೇಲೆ ಕೈ ಇಟ್ಕೊಂಡು ದುಃಖವಾಗಿ ಕೂತ್ಕೊಂಡಿದ್ದಾನೆ, ಬಹಳ ವೇದನೆಯಿಂದ ಇದ್ದಾನೆ. ಆಗ ಒಂದು ಕೆಲಸ ಮಾಡಿದ್ಲು ಆಕೆಯ, ಆತನ ಹೆಂಡತಿ, ಮಾರ್ಟಿನ್ ಲೂಥರ್ ಹೆಂಡತಿ. ಹೋಗ್ಬಿಟ್ಟು ಆಕೆ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು, ಪೂರ್ತಿ ಕಪ್ಪು ಬಟ್ಟೆಯನ್ನು ಧರಿಸಿಕೊಂಡು ಆಕೆ ಆತನ ಮುಂದೆ ಬರ್ತಾಳೆ. ಈತನಿಗೆ ಒಂದೇ ಆಶ್ಚರ್ಯ, ಇದೇನಿದು ಕಪ್ಪು ಬಟ್ಟೆಯನ್ನು ಧರಿಸ್ಕೊಂಡಿದೀಯಾ? ಯಾಕೆಂದರೆ ಆಗಿನ ಸಂದರ್ಭದಲ್ಲಿ ಈಗಲೂ ಕೆಲವು ಸ್ಥಳಗಳಲ್ಲಿ ಮರಣದ ಮನೆಗೆ ಹೋಗ್ಬೇಕಾದ್ರೆ ಯಾರಾದರೂ ಸತ್ತೋಗಿದ್ದರೆ ಏನ್ ಮಾಡ್ತಾ ಇದ್ರು ಗೊತ್ತಾ? ಕಪ್ಪು ಬಟ್ಟೆಯನ್ನು ಧರಿಸ್ಕೊಳ್ತಾ ಇದ್ರು. ಈಗಲೂ ಕೆಲವರು ಕಪ್ಪನ್ನ ಧರಿಸಿಕೊಂಡು ಏನ್ ಮಾಡ್ತಾರೆ, ಸ್ಟ್ರೈಕ್ ಮಾಡ್ತಾರೆ. ನಾವು ಒಂದು ವೇಳೆ ಕಪ್ಪು ಬಟ್ಟೆಯನ್ನ ಮಾಸ್ಕ್ ಆಗಿ ಧರಿಸ್ಕೊಂಡು, ಬಟ್ಟೆಯಾಗಿ ಧರಿಸ್ಕೊಂಡು ತಮ್ಮ ದುಃಖವನ್ನು, ತಮ್ಮ ವೇದನೆಯನ್ನು, ಆವೇದನೆಯನ್ನು ತೋರ್ಪಡಿಸುವುದಕ್ಕೆ ಅದನ್ನು ಮಾಡ್ತಾ ಇದ್ರು. ಈಗ ಮಾರ್ಟಿನ್ ಲೂಥರ್ ಕೇಳ್ತಾ ಇದ್ದಾರೆ, ಇದೇನಿದು, ಯಾಕೆ ನೀನು ಈ ತರ ಬಟ್ಟೆಯನ್ನು ಹಾಕೊಂಡಿದೀಯಾ, ಇವಾಗ ಯಾರು ಸತ್ತಿದ್ದಾರಂತೆ ಅಂತ ಹೇಳಿದ್ರು. ಅದಕ್ಕೆ ಆಕೆ ಹೇಳಿದ್ಲು, ಯೇಸು ಸ್ವಾಮಿ ಸತ್ತೋಗಿದ್ದಾರೆ. ಈತನು ಕೇಳ್ತಾನೆ, ಯೇಸು ಸ್ವಾಮಿ ಸತ್ತೋಗಿದ್ದಾರ? ಅದು ಸತ್ತಿದ್ದಾಯಿತು, ಅದನ್ನು ಪುನರುತ್ಥಾನವಾಗಿರೋದು, ಆತನು ಜೀವಿಸ್ತಾ ಇದ್ದಾನೆ. ಹಾಗೆ ಆಕೆ ಹೇಳ್ತಾಳೆ, ಹಾಗಾದ್ರೆ ನೀನ್ ಯಾಕೆ ತಲೆ ಮೇಲೆ ಕೈ ಇಟ್ಕೊಂಡು ಕುತ್ಕೊಂಡಿದೀಯ? ಯೇಸುವು ಇಲ್ಲ, ಪರಿಷ್ಕಾರವೂ ಇಲ್ಲ, ಸಹಾಯವೂ ಇಲ್ಲ, ರೋಗ ಸೌಖ್ಯವೂ ಇಲ್ಲ, ಬಿಡುಗಡೆ ಇಲ್ಲ ಅನ್ನುವ ರೀತಿಯಲ್ಲಿ ನಿನಗೆ ನೀನೇ ಬಹಳ ದುಃಖಿಸುತ್ತಾ ಚಿಂತಾಕ್ರಾಂತನಾಗಿ ಯೇಸು ಸತ್ತಿದ್ದಾನೆ ಎಂದು ಕುತ್ಕೊಂಡಿದ್ದೀಯಲ್ವಾ ಅಂತ ಹೇಳಿ ಆತ ಹೇಳ್ತಾ. ಆಗ ಮಾರ್ಟಿನ್ ಲೂಥರ್ ಅವರಿಗೆ ಅರ್ಥ ಆಗ್ತದೆ, ಹೌದಲ್ವಾ, ನಾನು ಯಾರೋ ಸತ್ತು ಹೋದ ಹಾಗೆ ಕೂತ್ಕೊಂಡಿದ್ದೇನೆ, ನನ್ನ ಸ್ವಾಮಿ ಜೀವಿಸುತ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನವೇ, ಯೇಸು ಇಲ್ಲದೆ ಹೋಗಿದ್ದರೆ ನಾವು ಹಾಗೆಯೇ ಮರಣದಲ್ಲಿ, ಅನಾರೋಗ್ಯದಲ್ಲಿ, ನಿರೀಕ್ಷೆ ಇಲ್ಲದೆ ಅನೇಕ ಕಷ್ಟಗಳಲ್ಲಿ ಇರ್ತಾ ಇದ್ದೆವು. ಈ ದಿನ ನಿಮ್ಮ ಪರಿಸ್ಥಿತಿ ಆ ರೀತಿಯಾಗಿದ್ದರೆ ಒಂದು ಮಾತ್ರ ನೆನಪು ಮಾಡಿಕೊಳ್ಳಿರಿ, ಯೇಸುವಿನ ಶಿಷ್ಯರಲ್ಲಿ ಯೇಸುವಿನ ಮೇಲೆ ನಂಬಿಕೆ ಇರಲಿಲ್ಲ, ಎದ್ದು ಬರುತ್ತಾನೆಂದು ಭರವಸೆ ಇರಲಿಲ್ಲ, ಅವರಿಗೆ ನಿರೀಕ್ಷೆ ಇರಲಿಲ್ಲ. ಅವರು ದುಃಖಾಕ್ರಾಂತರಾದರು, ಭಯಭ್ರಾಂತರಾದರು, ಅವರು ಬಲಹೀನರಾದರು. ನೀವು ನಾನು ಇನ್ನೂ ಅದೇ ರೀತಿಯಲ್ಲಿದ್ದೇವಾ? ಇನ್ನೂ ಯೇಸು ಇಲ್ಲ, ಪರಿಷ್ಕಾರವಿಲ್ಲ ಅನ್ನುವ ರೀತಿಯಲ್ಲಿದ್ದೇವಾ? ನೀವು ನಾನು ನೆನಪು ಮಾಡಿಕೊಳ್ಳಬೇಕು. ದೇವಜನವೇ, ಇದರ 6ನೇ ವಚನವನ್ನು ಗಮನಿಸಿರಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ, ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತನು ನೇಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು ಎಂದು ಹೇಳುತ್ತಾ ಇದೆ. ನೋಡಿ, 6ನೇ ವಚನದಲ್ಲಿ ಹೇಳುತ್ತಾ ಇದೆ, ನಾವು ಅಶಕ್ತರಾಗಿದ್ದಾಗಲೇ ಕ್ರಿಸ್ತನು ನಿಯಮಿತ ಕಾಲದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು. ಹೌದು, ಇಲ್ಲಿ 3 ಪದಗಳನ್ನ ನಾನು ನಿಮಗೆ ನೆನಪು ಮಾಡುತ್ತೇನೆ. ಒಂದು, ಈ ವಾಕ್ಯದಲ್ಲಿ 6ನೇ ವಚನದಲ್ಲಿ ಭಕ್ತಿಹೀನರಿಗೋಸ್ಕರ ಪ್ರಾಣ ಕೊಟ್ಟನು ಎಂದು ಹೇಳುತ್ತಾ ಇದೆ. ಎರಡನೇದಾಗಿ ನಾವು ನೋಡುತ್ತಾ ಇದ್ದೇವೆ, ಆತನು ಉಪಕಾರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಅಂತ ಹೇಳುತ್ತದೆ. ಆ ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ ಎಂದು ಹೇಳುತ್ತದೆ. ಅಂದರೆ ಉದಾಹರಣೆಗೆ ಇದರ ಅರ್ಥ, ಭಕ್ತಿಹೀನರು, ನೀತಿವಂತರಲ್ಲದವರು, ಉಪಕಾರಿಗಳಲ್ಲದವರು, ಪಾಪಿಗಳಾದವರಿಗೋಸ್ಕರ ಯೇಸು ಸ್ವಾಮಿ ಪ್ರಾಣ ಕೊಟ್ಟರು. ಅರ್ಥ ಆಗ್ತಾ ಇದೆಯಲ್ಲ? ಅದರ ಭಾವ ನೀತಿವಂತರಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ ಎಂದು ಹೇಳಿದ ಹಾಗೆ, ನಾವು ನೀತಿವಂತರಲ್ಲ, ನಾವು ಭಕ್ತಿವಂತರಲ್ಲ, ನಾವು ಉಪಕಾರಿಗಳಲ್ಲ. ಮೂರು ಪದಗಳನ್ನು ನೋಡಿ, ಭಕ್ತಿಹೀನರಿಗೋಸ್ಕರ, ನೀತಿವಂತರಿಗೋಸ್ಕರ, ಉಪಕಾರಿಗೋಸ್ಕರ ಅಂತ ಅಲ್ಲಿ ಹೇಳಲ್ಪಟ್ಟಿದೆ. ಕೊನೆಯಲ್ಲಿ 8ನೇ ವಚನದಲ್ಲಿ ನಮಗೋಸ್ಕರ. ನಾವು ಯಾರು ಹಾಗಾದರೆ? ನಾವು ಯಾರಂದರೆ ನಾವು ಭಕ್ತಿಹೀನರು, ಅನೀತಿವಂತರು, ಅಪಕಾರಿಗಳು ನಾವಾಗಿದ್ದೇವೆ. ನಮಗೋಸ್ಕರ, ಪಾಪಿಗಳಾದ ನಮಗೋಸ್ಕರ ಯೇಸು ಸ್ವಾಮಿ ಪ್ರಾಣ ಕೊಟ್ಟಿದ್ದು. ನನ್ನ ಪ್ರಿಯ ದೇವಜನವೇ, ಯೇಸು ಇಲ್ಲದೆ ಹೋಗಿದ್ರೆ ಇವತ್ತೂ ನಾವು ಭಕ್ತಿಹೀನರೇ, ಇವತ್ತೂ ನಾವು ಅನೀತಿವಂತರೇ, ಇವತ್ತೂ ನಾವು ಅಪಕಾರಿಗಳೇ, ಇವತ್ತೂ ನಾವು ಪಾಪಿಗಳೇ. ಯೇಸು ಇರುವುದರಿಂದ ನಮಗೆ ಆತನು ತನ್ನ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಇನ್ನೂ ದುಃಖದಲ್ಲಿ ಯೇಸು ಸತ್ತನು, ಯೇಸು ಸತ್ತನು ಅಂತಲ್ಲ, ನನ್ನ ಪಾಪಗಳಿಗಾಗಿ ಸತ್ತನು. ನಾನು ಮತ್ತೆ ಏನಾದರೂ ಪಾಪಗಳನ್ನು ಮಾಡಿದರೆ ಮತ್ತೆ ಆತನನ್ನು ಶಿಲುಬೆಗೆ ಹಾಕುತ್ತೇನೆ. ನೆನಪಿಸ್ಕೊಳ್ರಿ, ನಾನು ಮತ್ತೆ ನೀವೇನಾದರೂ ತಪ್ಪು ಮಾಡಿದರೆ ತಿಳಿದು ಗುಡ್ ಫ್ರೈಡೆ ಬಂತು, ಮತ್ತೆ Easter ಬಂತು, ಮತ್ತೆ ಬರುತ್ತೆ ಬಿಡು. ಅದೇ ಕುಡಿತ Easter ಆಗೋಗಿದ ತಕ್ಷಣ, ಓ ಈ 40 ದಿವಸ ಉಪವಾಸ ಮಾಡಿದೆ, ನಾನ್ ವೆಜ್ ತಿನ್ನಲಿಲ್ಲ, ಕುಡಿತ ಮಾಡಲಿಲ್ಲ, ಇನ್ನು ತಗೋ ಎಂಜಾಯ್ ಮಾಡಪ್ಪ. ಯಾವುದಪ್ಪ 40 ದಿವಸ ಬಿಟ್ಟಿದ್ದೇನಕ್ಕೆ? ಮತ್ತೆ ಇದು ಅದನ್ನು ಸೇರಿಸಿ ತಿನ್ನೋದಕ್ಕೆ, ಅದನ್ನು ಸೇರಿಸಿ ಕುಡಿಯೋದಕ್ಕೆ, ಅದನ್ನು ಸೇರಿಸಿ ಪಾಪ ಮಾಡೋದಕ್ಕೋಸ್ಕರನಾ? ದೇವರು ಒಪ್ಪಿಕೊಳ್ಳುತ್ತಾರಾ? ದೇವರು ಒಪ್ಪಿಕೊಳ್ಳುತ್ತಾರಾ? ನೀವೇ ಹೇಳಿ. ನನ್ನ ಪ್ರೀತಿಯ ದೇವಜನವೇ, ಭಕ್ತಿಹೀನರಿಗೋಸ್ಕರ ಹೌದು, ಅನೀತಿವಂತರಿಗೋಸ್ಕರ ಹೌದು, ಅಪಕಾರಿಗಳಾದ ನಮಗೋಸ್ಕರ ಹೌದು, ನಮಗೋಸ್ಕರ ಆತನು ಪ್ರಾಣನೇ ಕೊಟ್ಟಿರುವುದು ಮತ್ತೆ ನಾವು ಪಾಪ ಮಾಡಬಾರದು ಅನ್ನುವುದಕ್ಕೋಸ್ಕರ. ಆದರೆ ನಾವೇನು ಮಾಡ್ತೇವೆ ಗೊತ್ತಾ? ನಾವು ಪಾಪ ಮಾಡ್ತೇವೆ. ಪ್ರತಿ ಸಾರಿ ಮತ್ತೆ ನಾವು ಕೈಗಳಿಂದ ಮಾಡಿದ ಪಾಪಕ್ಕೆ ಆತನ ಕೈಗಳಿಗೆ ಮೊಳೆಗಳು ಹೊಡೆಯಲ್ಪಡುತ್ತವೆ. ನಾವು ಕೆಟ್ಟ ದಾರಿಯಲ್ಲಿ ನಡೆಯುವುದರಿಂದ ಆತನಿಗೆ ಮೊಳೆಗಳು ಮತ್ತೆ ಹೊಡೆಯಲ್ಪಡುತ್ತವೆ. ಕೆಟ್ಟ ಆಲೋಚನೆಗಳಿಂದ ಮತ್ತೆ ಆತನಿಗೆ ಮುಳ್ಳಿನ ಕಿರೀಟ ಇಡಲ್ಪಡುತ್ತದೆ. ಅಂದರೆ ಮತ್ತೆ ನಾವೇ ಆತನನ್ನು ಶಿಲುಬೆಗೆ ಹಾಕಿಸು, ಶಿಲುಬೆಗೆ ಹಾಕಿಸು ಅನ್ನುವಂಥ ರೀತಿಯಲ್ಲಿ ಇರುತ್ತದೆ. ಅಂದರೆ ನಾವು ಆತನು ಮಾಡಿದ ತ್ಯಾಗವನ್ನು ಅಂಗೀಕರಿಸುವುದಿಲ್ಲ, ಬದಲಾಗುವುದಿಲ್ಲ, ಆತನಿಗಿಷ್ಟರಾಗಿ ಜೀವಿಸುವುದಿಲ್ಲ, ನಮಗಿಷ್ಟಾನುಸಾರವಾಗಿ ಜೀವಿಸ್ತೇವೆ. ಮತ್ತು ಯೇಸುಸ್ವಾಮಿ ಪ್ರಾಣ ಕೊಟ್ಟಿದ್ದರಲ್ಲಿ ಪ್ರಯೋಜನ ಏನು ಬಂತು? ನಮಗೇನು ಅರ್ಥ ಪ್ರಯೋಜನ ಬಂತು? ಸಿದ್ಧವಾಗಿರುವ ರಕ್ಷಣೆ, ಸಿದ್ಧವಾಗಿರುವ ಕ್ಷಮಾಪಣೆ, ಸಿದ್ಧವಾಗಿರುವ ಸಹಾಯವನ್ನು ಬಿಟ್ಟು ಅಲ್ಲಗಳೆದು ನಾವು ಆತನ ಬೇಡವೇ ಬೇಡ ಅನ್ನೋ ರೀತಿಯಲ್ಲಿ ಜೀವಿಸಿದರೆ ಏನೂ ಪ್ರಯೋಜನ ಇರುವುದಿಲ್ಲ.
ನನ್ನ ಪ್ರಿಯ ದೇವಜನವೇ, ವಾಕ್ಯ ಅರ್ಥವಾಯ್ತಾ? ಭಕ್ತಿಹೀನರಿಗೋಸ್ಕರ, ಅನೀತಿವಂತರಿಗೋಸ್ಕರ, ಅಪಕಾರಿಗಳಾದಂಥವರಿಗೋಸ್ಕರ, ಅಂದರೆ ನಮಗೋಸ್ಕರ ತನ್ನ ಪ್ರಾಣವನ್ನ ಬಾಯಿ ಮಾತಿನಲ್ಲೆಲ್ಲ ಕ್ರಿಯೆಯಲ್ಲಿ ಮಾಡಿದನು. ತನ್ನ ಶಿಷ್ಯರೆಲ್ಲರೂ ಇನ್ನೂ ಏನಂದ್ರೆ ಭಕ್ತಿಹೀನರಾಗಿಯೇ, ಪಾಪಿಗಳಾಗಿಯೇ, ಅಪನಂಬಿಗಸ್ತರಾಗಿಯೇ ಇದ್ದಾರೆ. ಇನ್ನೂ ನಾವು ಅಪನಂಬಿಗಸ್ತರಾಗಿದ್ದೇವಾ? ನೀವು ಕೂಡ ಅಪನಂಬಿಗಸ್ತರಾಗಿದ್ದೀರಾ? ಆಲೋಚನೆ ಮಾಡಿ ದೇವಜನವೇ. ಈ ವಾಕ್ಯವನ್ನು ಕೇಳುತ್ತಿರುವ ನೀವು ನಾನು, ಅಪ್ಪ ನನಗೋಸ್ಕರ ನೀನೆಲ್ಲ ಯಾತನೆಯನ್ನು ಅನುಭವಿಸಿದ್ದೀಯಪ್ಪ, ಅದನ್ನು ನಾನು ಧ್ಯಾನ ಮಾಡಿಬಿಟ್ಟು ತಿರುಗಿ ಅದೇ ಪಾಪ ಮಾಡಿಕೊಂಡು, ಅದೇ ಕೆಟ್ಟ ಮಾತು ಮಾತಾಡಿಕೊಂಡು, ಅದೇ ಜೀವನ ಜೀವಿಸ್ತಾ ಇದ್ದರೆ ಏನೂ ಪ್ರಯೋಜನ ಇಲ್ಲ. ನನ್ನನ್ನು ಕ್ಷಮಿಸಯ್ಯ, ನನ್ನನ್ನು ನೂತನ ಸೃಷ್ಟಿಯಾಗಿ ನೀನು ಮಾರ್ಪಡಿಸಯ್ಯ ಎಂದು ದೇವರನ್ನ ಕೇಳಬೇಕು. ಮೊದಲ ಪೇತ್ರನ ಪತ್ರಿಕೆಯಲ್ಲಿ 3:18 ಕ್ರಿಸ್ತನು ಸಹ ನೀತಿವಂತನಾಗಿದ್ದು ಅನೀತಿವಂತರಿಗೋಸ್ಕರ ಪ್ರಾಣ ಕೊಟ್ಟು ನಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕಾಗಿ ಒಂದೇ ಸಾರಿ ಪಾಪ ನಿವಾರಣೆಗೋಸ್ಕರ ಬಾಧೆಪಟ್ಟು ಸತ್ತನು. ಆತನು ಶರೀರ ಸಂಬಂಧದಲ್ಲಿ ಕೊಲ್ಲಲ್ಪಟ್ಟನು, ಆತ್ಮ ಸಂಬಂಧದಲ್ಲಿ ತಿರುಗಿ ಬದುಕುವವನಾದನು. ನೋಡಿ, ಅನೀತಿವಂತರಿಗೋಸ್ಕರ ಪ್ರಾಣ ಕೊಟ್ಟು ನಮ್ಮನ್ನು ದೇವರ ಬಳಿಗೆ ಸೇರಿಸುವುದಕ್ಕೆ ಒಂದೇ ಸಾರಿ ಪಾಪ ನಿವಾರಣೆಗೋಸ್ಕರ ಬಾಧೆಪಟ್ಟು ಸತ್ತನು. ಪದೇ ಪದೇ ಮತ್ತೆ ಆತನನ್ನು ಶಿಲುಬೆಗೆ ಹಾಕುವ ಕೆಲಸ ನಾವು ಮಾಡಬಾರದು, ನಾವು ಮಾಡಬಾರ್ದು. ನಾವು ಪಾಪ ಮಾಡಿದ್ರೆ ಮತ್ತೆ ಯೇಸುವನ್ನು ಶಿಲುಬೆಗೆ ಹಾಕಿದಾಗೆ ಮತ್ತೆ ಧ್ಯಾನ ಮಾಡೋದು, ಮತ್ತೆ ಶಿಲುಬೆಗೆ ಹಾಕೋದು, ಏನು ಪ್ರಯೋಜನ ಇಲ್ಲ ದೇವಜನವೇ. ಮೊದಲ ಯೋಹಾನ 4:10 ನಾವು ದೇವರನ್ನ ಪ್ರೀತಿಸಿದ್ದರಲ್ಲಿ ಅಲ್ಲ, ಆತನು ನಮ್ಮನ್ನ ಪ್ರೀತಿಸಿ ನಮ್ಮ ಪಾಪ ನಿವಾರಣಾರ್ಥವಾಗಿ ತನ್ನ ಮಗನನ್ನು ಕಳುಹಿಸಿ ಕೊಟ್ಟದ್ದರಲ್ಲಿಯೇ ಪ್ರೀತಿಯ ನಿಜ ಗುಣವು ತೋರಿ ಬರುತ್ತದೆ. ನಮಗಾಗಿ ಆತನು ಪ್ರೀತಿ. ಪ್ರಿಯ ದೇವಜನವೇ, ಇವತ್ತು ನಾನು ಹೇಳುವುದಿಷ್ಟೇ, ಯೇಸು ಇಲ್ಲದೆ ಹೋಗಿದ್ರೆ ನಮ್ಮ ಜೀವಿತವೇನಾಗ್ತಾ ಇತ್ತು? ಆದರೆ ಯೇಸು ನಮಗಾಗಿ ಮಾಡಿದಂಥ ತ್ಯಾಗವನ್ನು ಸ್ಮರಿಸದೆ ಪದೇ ಪದೇ ಪಾಪ ಮಾಡಿ ಪದೇ ಪದೇ ಮತ್ತೆ ಮತ್ತೆ ಆತನನ್ನು ಶಿಲುಬೆಗೆ ಹಾಕುವುದು ಸರಿಯಾ? ಒಂದೇ ಸಾರಿ ಆತ ನಮಗಾಗಿ ಪ್ರಾಣವನ್ನು ಕೊಟ್ಟಿದ್ದಾನೆ. ಪದೇ ಪದೇ ನಾವು ಪಾಪ ಮಾಡೋದ್ರಿಂದ ಮತ್ತೆ ಮತ್ತೆ ಆತನನ್ನು ಶಿಲುಬೆಗೆ ಹಾಕುತ್ತೇವೆ. ಅರ್ಥ ಆಯ್ತಲ್ಲ? ಪದೇ ಪದೇ ಪಾಪ, ಮತ್ತೆ ಮತ್ತೆ ಶಿಲುಬೆಗೆ ಹಾಕ್ತೇವೆ. ನಾವು ಆ ರೀತಿ ಮಾಡೋದು ಬೇಡ ದೇವಜನವೇ. ತೀರ್ಮಾನ ಮಾಡಿದ್ದೇವೆ, ಅಪ್ಪ ನೀನೆಲ್ಲವನ್ನೂ ಮಾಡಿ ಮುಗಿಸಿದ್ದೀಯ, ಈಗೋ ನನ್ನ ಪಾಪಗಳನ್ನು ಪರಿಹರಿಸಿದ್ದೀಯ, ಮತ್ತೆ ನಾನು ಆ ಪಾಪದಲ್ಲಿ ಬೀಳಕ್ಕೆ ಇಷ್ಟ ಇಲ್ಲ, ಮತ್ತೆ ನಾನು ನಿನ್ನನ್ನು ಶಿಲುಬೆಗೆ ಹಾಕಲಿಕ್ಕೆ ಇಷ್ಟ ಇಲ್ಲ, ನನಗೆ ಸಹಾಯ ಮಾಡಪ್ಪ ಎಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವೋನ್ನತ, ಹೌದು, the Black Saturday, Sabbath Saturday, ಅಪ್ಪ ದೇವರೇ ಕರ್ತನೆ, ಸೈಲೆಂಟ್ ಸ್ಯಾಟರ್ಡೆ, ಅಪ್ಪ ಅನೇಕ ಪದಗಳಿಂದ ಈ ಶನಿವಾರವನ್ನು ದೇವರೇ ನಾವು ಹೇಳಿದರೂ ಕೂಡ ಏಸಪ್ಪ ದಯಾಮಯನೇ, ಕೃಪಾಪೂರ್ಣನಾದ ಕರ್ತನೆ, ಪವಿತ್ರನೂ ಪರಿಶುದ್ಧನಾದ ದೇವರೇ, ನಾವು ಪಾಪಿಗಳಾಗಿರದೆ ಪದೇ ಪದೇ ಮತ್ತೆ ನಿಮ್ಮನ್ನು ಶಿಲುಬೆಗೆ ಹಾಕದೆ ಪಾಪಗಳನ್ನು ದೇವರೇ ಬಿಟ್ಟು ಬಿಟ್ಟವರಾಗಿ ನೀವು ನಮಗಾಗಿ ಮಾಡಿದ ತ್ಯಾಗ, ಕೊಟ್ಟ ಪ್ರಾಣ, ಅದರ ಬೆಲೆ, ಸುರಿಸಿದ ರಕ್ತ, ಹೊಂದಿದ ಅವಮಾನ, ದೇವರೇ ಶಾಪ ಪಾಪಗಳ ಕುರಿತಾಗಿ ನಾವು ಯೋಚನೆ ಮಾಡುವುದಕ್ಕೆ ಸಹಾಯ ಮಾಡಿ. ನೀವಿಲ್ಲದೆ ಇದ್ದದ್ದರಿಂದ ಯೇಸುವೇ ನಿಮ್ಮ ಶಿಷ್ಯರು ಚದರಿ ಹೋದರು, ಭಯಭ್ರಾಂತರಾದರು, ಬಲಹೀನರಾದರು. ಕರ್ತನೇ, ನೀವೊಂದು ವೇಳೆ ಪುನರುತ್ಥಾನವಾಗದೇ ಹೋಗಿದ್ದರೆ ಅವರ ಅದೇ ಭಯದಲ್ಲಿ, ಅದೇ ಆತಂಕದಲ್ಲಿ ಕರ್ತನೇ ಎಲ್ಲವೂ ನಾಶವಾಗ್ತಾ ಇತ್ತು. ಆದರೆ ಯಾವಾಗ ನೀವು ಕೊಟ್ಟ ನಿರೀಕ್ಷೆಯ ಮಾತು ಕರ್ತನೇ ಅವರಲ್ಲಿ ಬಂತು, ಅವರಿಗೆ ಧೈರ್ಯ, ಸಮಾಧಾನ, ಉತ್ತೇಜನ ಬಂದು ಮತ್ತೆ ಅವರು ತಮ್ಮ ಪ್ರಾಣಗಳೇ ನಿಮಗೋಸ್ಕರವಾಗಿ ನಂಬಿಕೆಗಾಗಿ ಕೊಡುವುದಕ್ಕೆ ಸಿದ್ಧರಾದರು. ಕರ್ತನೆ ದೇವರೇ, ಇವತ್ತು ಯಾರೆಲ್ಲ ಈ ವಾಕ್ಯಗಳನ್ನು ಕೇಳಿದ್ದೇವೋ ನಾವು ಕೂಡ ಪಾಪಗಳನ್ನು ಹೇಸಿ ಬಾಳುವಂತೆಯೂ, ಪದೇ ಪದೇ ಪಾಪ ಮಾಡದೆ, ಪದೇ ಪದೇ ನಿಮ್ಮನ್ನು ಶಿಲುಬೆಗೆ ಹಾಕದೆ, ನೀವು ಒಂದೇ ಸಾರಿ ನಮಗೋಸ್ಕರವಾಗಿ ಮರಣಿಸಿದ್ದನ್ನು ನೆನಪು ಮಾಡಿಕೊಂಡು ನೀತಿವಂತರಾಗಿ, ಉಪಕಾರಿಗಳಾಗಿ, ಭಕ್ತಿ ಉಳ್ಳವರಾಗಿ ಜೀವಿಸುವುದಕ್ಕೆ ನಮಗೆ ಸಹಾಯಹಸ್ತವನ್ನು ಚಾಚಿಕೊಡು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ಇವರ ಕುಟುಂಬಗಳನ್ನು, ಇವರ ಮನೆಯಲ್ಲಿರುವಂಥ ಆತ್ಮಗಳನ್ನು ರಕ್ಷಿಸು. ಪಾಪವನ್ನು ಬಿಟ್ಟು, ಕೆಟ್ಟತನವನ್ನು ಬಿಟ್ಟು, ಕೇವಲ ಈ ಶ್ರಮಮರಣ ದಿನಗಳು ತಪಸ್ಸು ಕಾಲದಲ್ಲಿ ಮಾತ್ರವೇ ಪರಿಶುದ್ಧರಾಗಿ ತೋರ್ಪಡಿಸಿಕೊಂಡು ಮಿಕ್ಕ ದಿನಗಳಲ್ಲಿ ಪಾಪಗಳನ್ನು ಅಧಿಕ ಮಾಡುವುದೇ, ಆ ರೀತಿಯಾಗಿ ಮಾಡುವಂಥ ಯಾವ ಸಹೋದರ ಸಹೋದರಿಯರಿದ್ದರೆ ಯೇಸು ನಾಮದಲ್ಲಿ ಅವನ್ನ ಕರುಣಿಸು. ನಿನಗಾಗಿ ಅವರು ಯಥಾರ್ಥವಾಗಿ ಜೀವಿಸುವುದಕ್ಕೆ ಸಹಾಯ ಮಾಡಿಕೊಡಪ್ಪ. ತಂದೆ ದೇವರೇ, ನೀನು ಒಳ್ಳೆಯವನಪ್ಪ, ಖಂಡಿತ ನಮಗೆ ಉಪಕಾರ ಮಾಡಿ ಶಿಷ್ಯರ ಭಯವನ್ನು ನೀಗಿಸಿದ ಹಾಗೆ ನಮ್ಮ ಭಯವನ್ನು, ನಮ್ಮ ಕಷ್ಟವನ್ನು, ನಮ್ಮ ಪ್ರಯಾಸವನ್ನು, ಅಪನಂಬಿಕೆಯನ್ನು ತೀರಿಸಿ ನೀವು ನಮಗೆ ಆಮೇನ್, thank you Jesus, ಉಪಕಾರ ಮಾಡಬೇಕೆಂಬುದಾಗಿ ಪ್ರಾರ್ಥನೆ ಕೇಳಿದ ಕರ್ತರೇ, ನಿನಗೆ ಕೋಟಿ ಕೋಟಿ ವಂದನೆಗಳು. ಸರ್ವಸ್ತುತಿ ಘನಮಾನ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್. Shalom, praise Lord Jesus.